Hi friends, welcome to Rajini Express. ನಾನು ರಜಿನಿ. ದರ್ಶನ್ ಅವ್ರಿಗೆ ಸಂಬಂಧಪಟ್ಟಿದ್ದು ಎರಡು ಸುದ್ದಿ ಇದೆ, ಆಯಿತಾ? ಪ್ಲೀಸ್ ಇದನ್ನು ಲೈಕ್ ಮಾಡಿ, ಮ್ಯಾಕ್ಸಿಮಮ್ ಶೇರ್ ಮಾಡಿ. ಯಾಕೆ ಅಂತಂದರೆ ಅಭಿಮಾನಿಗಳಿಗೋಸ್ಕರ ಕೇಳ್ತಾ ಇದ್ದೀನಿ, ಇನ್ನೇನಕ್ಕೂ ಅಲ್ಲ. ಆಲ್ರೆಡಿ ಒಬ್ಬರು ಅಭಿಮಾನಿ ದರ್ಶನ್ ಅವ್ರ ಬರ್ಡೇ ಪ್ರಯುಕ್ತ ಅಂತ ಹೇಳಿ ಒಂದು ಆಲ್ಬಮ್ ಸಾಂಗ್ನ ಇವತ್ತು ರಿಲೀಸ್ ಮಾಡಿದ್ದಾರೆ. ಅದು ಶಿವ ಸಿನಿ ಮ್ಯೂಸಿಕ್ ಯೂಟ್ಯೂಬ್ ಚಾನಲಲ್ಲಿ ಜೈ ಡಿ ಬಾಸ್ ಅನ್ನೋ ಹಾಡು ಈಗ ಆಲ್ರೆಡಿ ಬಿಡುಗಡೆ ಆಗಿದೆ. ಒಂದು 299 ಜನ ನೋಡಿದ್ದಾರೆ, ಆಯಿತಾ? ನೀವು ಇದನ್ನು ಶೇರ್ ಮಾಡಿದ್ರೆ ಇನ್ನೊಂದಷ್ಟು ಜನಕ್ಕೆ ತಲುಪುತ್ತೆ, ಎಲ್ಲರೂ ಹೋಗಿ ನೋಡ್ತಾರೆ. ನಿಮಗೆ ಸಿಕ್ಕಲಿಲ್ಲ ಲಿಂಕು ಅಂದರೆ ಡಿಸ್ಕ್ರಿಪ್ಷನಲ್ಲಿ ಅವ್ರದ್ದು ಲಿಂಕ್ ಹಾಕಿರ್ತೀನಿ, ನೀವು ಕ್ಲಿಕ್ ಮಾಡಿಬಿಟ್ಟು ಸ್ವಲ್ಪ ಅವ್ರಿಗೆ ಸಪೋರ್ಟ್ ಮಾಡಿ. ನಿಮ್ಗೆ ಏನು ಅನಿಸ್ತು ಕಮೆಂಟ್ ಬಾಕ್ಸಲ್ಲಿ ಕಮೆಂಟ್ ಮಾಡಿ. ಪಾಪ ಅವ್ರು ಏನೂ ಬಯಸಲ್ಲ, ನೀವು ಪ್ರೀತಿಯಿಂದ ನಿಮ್ಗೇನು ಅನಿಸ್ತು ಅಂತ ಹೇಳಿದ್ರೆ ಅವ್ರಿಗೆ ಅದೇ ಖುಷಿ. ಅದೆಷ್ಟು ಬಂಡವಾಳ ಹಾಕಿ ಅದೆಷ್ಟು ದಿನದಿಂದ ಎಷ್ಟು ಹಗಲು ರಾತ್ರಿ ಕಷ್ಟಪಟ್ಟು ಮಾಡಿರ್ತಾರೆ. ಹಾಗಾಗಿ ನೀವೆಲ್ಲರೂ ಶೇರ್ ಮಾಡಿ, ಆಯಿತಾ? ಇದು ಮೊದಲನೇ ಸುದ್ದಿ. ಎರಡನೇ ಸುದ್ದಿ ಏನಪ್ಪ ಅಂತಂದರೆ, ಸಂಭ್ರಮೋತ್ಸವ ಎಲ್ಲಿ? ಹುಬ್ಬಳ್ಳಿಲಿ ಇದೇ 9ನೇ ತಾರೀಕು ಶುಕ್ರವಾರ ಬೆಳಗ್ಗೆ 10 ಗಂಟೆಗೆ ಅಭಿಮಾನಿಗಳ ಸಮ್ಮುಖದಲ್ಲಿ ಹುಬ್ಬಳ್ಳಿಯ ಸಿದ್ಧಾರೂಢ ಮಠದಲ್ಲಿ 35 ಅಡಿಯ ಬೃಹತ್ ಬ್ಯಾನರ್ ಅನಾವರಣ ಮಾಡ್ತಾ ಇದ್ದಾರೆ. ಬಹುಶಃ ಕಾಟೇರಾದು ಅಂತ ಅಂದ್ಕೊಳ್ತೀನಿ, ಯಾಕಂದರೆ ಕಾಟೇರ 9ನೇ ತಾರೀಕು ZEE5ಯಲ್ಲಿ ಎಂಟ್ರಿ ಕೊಡ್ತಾ ಇದೆಯಲ್ಲ, ಅದಕ್ಕೆ ಸಂಬಂಧಪಟ್ಟಂಗೆ ಅಂತ ಅನಿಸುತ್ತೆ. ಸೊ ಅದಕ್ಕೆ ಎಲ್ಲರೂ ಅಭಿಮಾನಿಗಳು ಹೆಚ್ಚಿನ ಸಂಖ್ಯೆಯಲ್ಲಿ ಆ ಜಾಗಕ್ಕೆ ಬನ್ನಿ ಅಂತ ಹೇಳಿ ರಿಕ್ವೆಸ್ಟ್ ಮಾಡ್ಕೊತಾ ಇದ್ದಾರೆ. ಹೋಗಬೇಕು ಅಂತ ಬಯಸೋ ಅಭಿಮಾನಿಗಳು, ಫ್ರೀ ಆಗಿರೋರು, ಸುತ್ತಮುತ್ತ ಇರೋರು ಹೋಗಿ ಎಂಜಾಯ್ ಮಾಡಿ, ಆಯಿತಾ? ಹುಬ್ಳಿಗೆ ಬಂದಾಗ ಕ್ರಾಂತಿ ಟೈಮಲ್ಲಿ ಸಿದ್ಧಾರೂಢ ಮಠಕ್ಕೆ ನಾವೆಲ್ಲರೂ ಅಲ್ಲಿ ಬಂದಿದ್ವಿ. ಅದು ಸಖತ್ ಫೇಮಸ್ ಅಲ್ಲ. ಎನಿವೇ, ಇಷ್ಟ ಆದರೆ ಲೈಕ್ ಮಾಡಿ, ಮ್ಯಾಕ್ಸಿಮಮ್ ಶೇರ್ ಮಾಡಿ. Thank you, love you all, bye, take care.